ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ನವರಾತ್ರಿಯ ಒಂಬತ್ತನೆಯ ದಿನದ ಆಚರಣೆಯ ಕುರಿತು ನೋಡೋಣ. ನವರಾತ್ರಿ ಹಬ್ಬದ ಒಂಬತ್ತನೆಯ ದಿನವನ್ನು ಮಹಾನವಮಿ ಎಂದು ಹೇಳ್ತಾರೆ. ಇದು ನವರಾತ್ರಿಯ ಒಂಬತ್ತನೆಯ ಕೊನೆಯ ದಿನ ಆಗಿದ್ದು, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಬಹಳನೇ ಮಹತ್ವಪೂರ್ಣ ದಿನವಾಗೈತಿ ಈ ಒಂಬತ್ತನೆಯ ದಿನ. ದುರ್ಗಾಮಾತೆಯ ಒಂಬತ್ತನೆಯ ಅವತಾರವಾದ ಸಿದ್ಧಿದಾತ್ರಿಯ ಪೂಜೆಯನ್ನು ಇವತ್ತು ನಾವು ನೆರವೇರಿಸ್ತೇವೆ. ಈ ರೂಪವು ಎಲ್ಲ ಆಸೆ ಆಕಾಂಕ್ಷೆಗಳಿಗೆ ಫಲವನ್ನು ನೀಡುವಂತಹ ಸಿದ್ಧಿದಾತ್ರಿ ದೇವಿ ಆಗಿರ್ತಾರೆ. ದುರ್ಗಾ ಶಕ್ತಿ, ಧೈರ್ಯ, ಪರಾಕ್ರಮ ಹಾಗೂ ಕರುಣೀಯ ಶಕ್ತಿಯನ್ನು ಸ್ಮರಿಸುವ ದಿನವಾಗಿದೆ. ಕೆಲವು ಭಾಗಗಳಲ್ಲಿ ಮಹಾನವಮಿಯಂದು ಆಯುಧ ಪೂಜೆ, ವಾಯು ಪೂಜೆಯನ್ನು ಮಾಡ್ತಾರೆ. ಇದರಲ್ಲಿ ಕೈಗಾರಿಕೆ ಉಪಕರಣಗಳು, ಶಿಕ್ಷಣೋಪಕರಣಗಳು, ವಾಹನ ಇತ್ಯಾದಿಗಳನ್ನು ಶುದ್ಧಗೊಳಿಸಿ ಪೂಜೆಯನ್ನು ಮಾಡ್ತಾರೆ. ಮಹಾನವಮಿಯಂದು ದೇವಿಯ ಆರಾಧನೆಯ ಮೂಲಕ ಆತ್ಮಶುದ್ಧಿ, ಸತ್ವಗುಣದ ಬೆಳವಣಿಗೆ ಮತ್ತು ಮನದ ಶಾಂತಿ ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ನವರಾತ್ರಿಯ ಒಂಬತ್ತನೆಯ ದಿನವಾದ ಈ ಮಹಾನವಮಿ ದಿನವಂದು ಶಮಿ ವೃಕ್ಷ ಪೂಜೆ ಮಾಡುವುದು ಒಂದು ಪುರಾತನದ ಆಚರಣೆ ಮತ್ತು ವಿಶೇಷವಾಗಿದೆ. ಈ ನವರಾತ್ರಿಯ ಒಂಬತ್ತನೆಯ ದಿನದ ಬಣ್ಣ ಗುಲಾಬಿ. ಓಂ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಾಯ ಧನುರ್ಧಾರಿ ರಾಮಾಯ ಶುಭದಾಭವ. ಈ ಮಂತ್ರವನ್ನು ನಾವು ಮನದಲ್ಲೇ ಸ್ಫಟಿಸುತ್ತಾ ಆ ತಾಯಿ ಬನ್ನಿ ಮಹಾಕಾಳಿ ದೇವಿಯನ್ನು ಶ್ರದ್ಧೆಯಿಂದ ಒಳ್ಳೆಯ ಮನಸ್ಸಿನಿಂದ ನಾವು ಪೂಜೆಯನ್ನು ಮಾಡಿದರೆ ಆ ತಾಯಿ ನಮಗೆ ಆಶೀರ್ವಾದಿಸ್ತಾಳೆ. ನಾವು ಮಾಡೋ ಕೆಲಸದಲ್ಲೂ ನಮ್ಮ ಬೆನ್ನ ಹಿಂದೆ ಇದ್ದು ಕಾವಲಾಗಿ ಕಾಪಾಡ್ತಾಳೆ. ಈಗ ಏಳೆಂಟು ದಿನ ಆಯ್ತಲ್ಲ, ಬೆಳಿಗ್ಗೆ ಬೇಗ ಏಳೋದ್ರಿಂದ, ಕೋಲ್ಡ್ ಕ್ಲೈಮೇಟ್ ಇರೋ ಇರೋದ್ರಿಂದ ನೆಗಡಿ ಎಲ್ಲ ಆಗಿ ಧ್ವನಿ ಎಲ್ಲ ಒಡೆದಿದೆ. ಅದಕ್ಕೆ ವಾಯ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ. ಆ ತಾಯಿಗೆ ಎಲ್ಲ ಪೂಜೆಯನ್ನು ಮಾಡಿ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಒಂಬತ್ತನೆಯ ದಿನದ ಪೂಜೆಯನ್ನು ಈ ರೀತಿ ನಾವು ನೆರವೇರಿಸಿದ್ವಿ. ಜೈ ಶಮಿ ದೇವತೆ, ಜೈ ವಿಜಯದಶಮಿ.
ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.